ನಮಸ್ತೆ, welcome back to my YouTube channel V J R Sandfish. So ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾವು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿರುವಂಥ ವೀಡಿಯೋಸ್ನ ಮಾಡಿದ್ದೇನೆ. ಸೊ ನನಗೆ ಪೂರ್ತಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಸೊ ಹಾಗಾಗಿ ಕೆಲವೊಂದು ಪ್ಲೇಸ್, ಹೊರಗಡೆ ಪ್ಲೇಸಲ್ಲಿ ಇರುವಂಥ ಕೆಲವೊಂದು ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಆ್ಯಂಡ್ ತುಂಬಾ ಖುಷಿ ಆಯಿತು ದೇವಸ್ಥಾನಕ್ಕೆ ಹೋಗಿ. ಅಲ್ಲಿ ನಮಗೆ ಪೂಜೆ ಇತ್ತು, ಸೊ ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಹಾಗೆ ಕೆಲವೊಂದು ಕಡೆ ಫೋಟೋಸ್ ಎಲ್ಲ ತೆಗೆದಿದ್ವಿ. ಸೊ ಅದು ಕೂಡ ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಇವಾಗ. ಸೊ ಇಲ್ಲೆಲ್ಲ ನಾವು ವೀಡಿಯೋಸ್ನ ಮಾಡ್ತಾ ಇದ್ವಿ. ಸೊ ಹಾಗೆ ನನ್ನ ಮಗಳು ನನ್ನ ಅತ್ತೆ ಮಾವನ ಜೊತೆ ಫೋಟೋಸ್ ಎಲ್ಲ ತೆಗೆದಿದ್ವಿ. ಸೊ ಆ ಫೋಟೋಸ್ ಎಲ್ಲ ಕ್ಯಾಪ್ಚರ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ ಫೋಟೋಸ್ ಎಲ್ಲ. ಸೊ ಹಾಗೆ ಹೋಗ್ತಾ ಅಲ್ಲಿ ಒಂದು ಶಾಪಲ್ಲಿ ನಾವು ಮಡಿಕೆ ಸೋಡಾ ಅಂತ ಅಲ್ಲಿ ಸ್ಪೆಷಲಾಗಿ ಮಾಡ್ತಾರೆ. ಅದು ಕೂಡ ತುಂಬ ಅದ್ಭುತವಾದ ರುಚಿಯನ್ನು ಕೊಡುತ್ತೆ. ಆ್ಯಕ್ಚುಲಿ ಆ್ಯಕ್ಚುಲಿ ಹೇಳಬೇಕು ಅಂದರೆ ಅದು ಮಡಿಕೆಯಲ್ಲೇ ಮಾಡುವಂಥದ್ದು. ಸೊ ಮಡಿಕೆಯಲ್ಲೇ ಕುಡಿಯುವಂಥದ್ದು, ಡೈರೆಕ್ಟಲ್ಲಿ ಡೈರೆಕ್ಟಾಗಿ ಮಡಿಕೆಯಲ್ಲೇ ನಾವು ಕುಡಿಯುವಂಥದ್ದು. ಅದರ ಟೇಸ್ಟ್ ಮಾತ್ರ ತುಂಬಾ ಸೂಪರಾಗಿರುತ್ತೆ. ಹಾಗೆ ಬೇರೆ ಬೇರೆ ಜ್ಯೂಸ್ ಕೂಡ ಇದೆ ಅಲ್ಲಿ, ಲೆಮನ್ ಸೋಡಾ ಕೂಡ ಇದೆ. ಸೊ ಹಾಗೆ ಇಲ್ಲಿ ಸ್ಪೆಷಲ್ ಬಂದುಬಿಟ್ಟು ಅವರು ಮಡಿಕೆ ಸೋಡಾ ಅಂತಲೇ ಒಂದು ಬೋರ್ಡ್ನ ಹಾಕಿದ್ದಾರೆ. ಸೊ ತುಂಬ ಜನ ಅಲ್ಲಿ ಮಡಿಕೆ ಸೋಡಾ ಕುಡಿಲಿಕ್ಕೆ ಅಂತಲೇ ತುಂಬ ಜನ ಬರ್ತಾರೆ. ನೀವೇನಾದರೂ ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋದರೆ ಈ ಮಡಿಕೆ ಸೋಡಾ ಕುಡಿಯೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ ಏನಾದರೂ ಇಷ್ಟ ಆದರೆ ದಯವಿಟ್ಟು ಚಾನಲ್ಗೆ ಲೈಕ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಸೊ ಆ್ಯಂಡ್ ಅಲ್ಲಿ ಮುಂದೆ ಹೋಗ್ತಾ ಒಂದು ಗುಹೆ ಇದೆ. ಈ ಗುಹೆ ಕೂಡ ತುಂಬ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಒಳಗಡೆ ಹೋಗಲಿಕ್ಕೆ ತುಂಬಾ ಕತ್ತಲೆ ಇದೆ. ಸೊ ಒಳಗಡೆ ಹೋಗೋಕ್ಕಾಗಲ್ಲ. ನಾವು ಮೊಬೈಲ್ ಟಾರ್ಚಲ್ಲಿ ಸ್ವಲ್ಪ ದೂರ ಹೋಗಿ ಬಂದ್ವಿ, ಆದರೆ ಪೂರ್ತಿಯಾಗಿ ಒಳಗೆ ಹೋಗೋಕ್ಕಾಗಲ್ಲ. ಸೊ ತುಂಬ ಕತ್ತಲೆ ಇದೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಮಾಡಿದ್ದೀನಿ. ಮತ್ತೊಂದು ಸಲ ಏನಾದರೂ ನಾನು ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋದಾಗ ನಿಮಗೆ ಅಲ್ಲಿನ ಪೂರ್ತಿ ವೀಡಿಯೋನ ನಾನು ತೋರಿಸ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಹೋಗಿರ್ತೀರ ಆ ದೇವಸ್ಥಾನಕ್ಕೆ. ಸೊ ಈ ಥರ ಗುಹೆಗೆ ಏನಾದರೂ ನೀವು ಹೋಗಿಲ್ಲ ಅಂದರೆ ದಯವಿಟ್ಟು ಅಲ್ಲಿಗೂ ಒಂದು ಸಲ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ ಗುಹೆ ಕೂಡ. ಫುಲ್ ಅಂದರೆ ಫುಲ್ ಕತ್ತಲೆ ಇದೆ ಅಲ್ಲಿ. ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ, ಟಾರ್ಚ್ ಹಿಡಿ ಟಾರ್ಚ್ ಹಾಕ್ಕೊಂಡು ಒಳಗಡೆ ಹೋಗಬೇಕು ಅಂತ ಬೋರ್ಡ್ ಸಮೇತ ಹಾಕಿದ್ದಾರೆ. ಆ್ಯಂಡ್ ನಾವಲ್ಲಿ ಒನ್ ಡೇ ಹಾಲ್ಟ್ ಆಗಿದ್ವಿ. ನೈಟ್ ಹೋಗಿಬಿಟ್ಟು ಅಲ್ಲಿ ಹಾಲ್ಟ್ ಆಗಿ ಮರುದಿನ ಬೇಗ ನಮಗೆ ಪೂಜೆ ಇತ್ತು. ಆ್ಯಂಡ್ ಅಲ್ಲಿಂದ ಹೊರಡುವಾಗ ನಾವು ತ್ರೀ ಓ ಕ್ಲಾಕ್ ಸಮಥಿಂಗ್ ಆಗಿದೆ. ಸೊ ಅಲ್ಲಿಂದ ನಾವು ಧರ್ಮಸ್ಥಳಕ್ಕೆ ಹೋದ್ವಿ. ಧರ್ಮಸ್ಥಳದಲ್ಲಿ ಜಸ್ಟ್ ನಮಗೆ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ. ಸೊ ಅಲ್ಲಿ ಜಸ್ಟ್ ಕೈ ಮುಗಿದು ಮತ್ತು ಅಲ್ಲಿಂದ ಹೋಟೆಲಿಗೆ ಹೋಗಿಬಿಟ್ಟು ಸ್ವಲ್ಪ ತಿಂಡಿ ತಿಂದುಬಿಟ್ಟು ಆಮೇಲೆ ಸಂಜೆ ನಾವು ಬಸ್ಸಲ್ಲಿ ಡೈರೆಕ್ಟಾಗಿ ಉಡುಪಿಗೆ ಬಂದ್ವಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವೀಡಿಯೋಕ್ಕೆ ಇಷ್ಟ ಲೈಕ್ ಮಾಡಿ. Thank you for watching. Have a nice day.